ಏನಂತ ಹೇಳಿದ್ದೆ ಅಂದರೆ, ನನ್ನ ಬಗ್ಗೆ ಕರೆದ್ರು ಏನಂತ, ಬನ್ನಿ ನನ್ನ ಹತ್ರ ಮಲ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡಿದ್ರು ಒಬ್ಬ ಊರಿನ ಮುಖಂಡ ಜೆ ಸಿ ಬಿ ಮಂಜುನಾ ಮಂಜುನಾಥ್ ಅನ್ನೋರು.
ಸುಳ್ಳದು. ಅದು ನಾನು ದೇವಸ್ಥಾನದಲ್ಲಿ ಮಾತಾಡ್ತಾ ಇದ್ದೀನಿ. ಎಂ ಪಿ ಸುಧಾಕರ್ ಮನೆ ಕರೆಸಿ ನೀನು ಜೆ ಸಿ ಬಿ ಮಂಜು ಅವ್ರ ಬಗ್ಗೆ ಆರೋಪ ಮಾ ಇದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಹೇಳಿ ಕಳಿಸಿದ್ದಾರೆ.
ನನ್ನ ಹೆಸರು ಮಾಲಿನಿ ಶ್ರೀನಿವಾಸ್ ಅಂತ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದೆ, ಈಗ ಹಾಲಿ ಸದಸ್ಯ ಪ್ರೆಸೆಂಟ್ ಅಧ್ಯ ಸದಸ್ಯರಾಗಿದ್ದೀನಿ. ಮತ್ತು ಇದೇ ಪ್ರೆಸ್ ಮೀಟಲ್ಲಿ ನಾನು ಏನಂತ ಹೇಳಿದ್ದೆ ಅಂದರೆ, ನನ್ನ ಬಗ್ಗೆ ಕರೆದ್ರು ಏನಂತ, ಬನ್ನಿ ನನ್ನ ಹತ್ರ ಮಲ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡಿದ್ರು ಒಬ್ಬ ಊರಿನ ಮುಖಂಡ ಜೆ ಸಿ ಬಿ ಮಂಜುನಾ ಮಂಜುನಾಥ್ ಅನ್ನೋರು. ಅವ್ರ ಹತ್ರ ಸ್ಪಂದಿಸ್ದಿದ್ದ ಕಾರಣ ಮತ್ತು ಸರ್ವೆ ನಂಬರ್ ನೂರ ತೊಂಬತ್ತೇಳನೇ ಒಂದು ಗೋಮಾಳ ಜಾಗನ ಅವ್ರು ಒತ್ತುವರಿ ಮಾಡ್ಕೊಂಡಿರೋದ್ರಿಂದ ಅದನ್ನು ಕೇಳಿದ್ರಿಂದ ಅವ್ರ ಜೊತೆ ಒಂದ್ಗೂಡಿ ನನ್ನನ್ನು ಯಾವುದೇ ಕಾರಣಕ್ಕೂ ಆ ಸೀಟಲ್ಲಿ ಕುತ್ಸ್ಕೋಕೂಡ್ದು ಅಂತ ಸತತವಾಗಿ ಐದು ತಿಂಗಳಿಂದ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತಾನೆ ಇದ್ರು. ಟಾರ್ಗೆಟಿಗೆ ಅಸಿಸ್ಟ್ ಟಾರ್ಚರ್ ಕೊಡ್ತಾ ಇಲ್ಲ. ಇದೊಂದು ಎಲ್ಲಾನು ತೀರ್ಮಾನ ತಗೊಂಡು ಮತ್ತು ನನ್ನ ರೆಕಾರ್ಡ್ಗಳು ಕೊಡ್ತೀನಿ, ಅವ್ರ ವಾಯ್ಸ್ ರೆಕಾರ್ಡು. ಏನಕ್ಕೋಸ್ಕರ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇದೇ ಜೆ ಸಿ ಬಿ ಮಂಜುನಾಥ್ ಅನ್ನೋರು ನನ್ನ ಬಗ್ಗೆ ಆ ರೀತಿ ಕರೆದಾಗ ಅಲ್ಲಿ ಒಂದು ಹೆಣ್ಮಗು ಅಲ್ಲಿಗೆ ರಾಜಕೀಯಕ್ಕೆ ಬರೋದು ಬರೀ ದುಡ್ಡಿರಬೇಕು, ಇಲ್ಲ ಒಂದು ಪವರ್ ಇದ್ರೇ ಮಾತ್ರನೇ ರಾಜಕೀಯಕ್ಕೆ ಬರಬೇಕಾ? ಯಾಕಂದರೆ ನನ್ನಂಥ ನೂರು ಜನ ಹೆಣ್ಮಕ್ಳು ರಾಜಕೀಯದಲ್ಲಿ ಇದ್ದಾರೆ, ಬರ್ತಾರೆ, ಮುನ್ ಇನ್ನು ಮುಂದುವರಿಬೇಕು. ಇಷ್ಟು ಸ್ಟ್ರಾಂಗಾಗಿ ಮಾತಾಡಲಿ ಅಂತ ನಾನು ಯಾವುದೇ ಭಯ ಬೀಳ್ದಿರ ಮಾತಾಡಬೇಕು ಅನ್ನೋದಕ್ಕೆ ಧೈರ್ಯವಾಗಿ ಇಂಥ ನೂರು ಜನ ಹೆಣ್ಮಕ್ಳು ಬಂದಾಗ ಅವ್ರಿಗೆ ಯಾವುದೇ ಈ ರೀತಿ ಒಂದು ತೊಂದರೆಗಳು ಕೊಟ್ಟು ಕೊಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ನಿಮ್ಮೆಲ್ಲರ ಸಹಕಾರಗಳಿಂದ ಈ ಒಂದು ಪ್ರೆಸ್ ಮೀಟನ್ನು ಕರೆದು ನಾನು ಹೇಳ್ತಾ ಇದ್ದೀನಿ.
ಜೆ ಸಿ ಬಿ ಮಂಜುನಾಥ್ ಅಂತ ಹೇಳ್ಬಿಟ್ಟು ಮಾಜಿ ಅಧ್ಯಕ್ಷರು, ಹಾಲಿ ಪಿ ಎಲ್ ಡಿ ಬ್ಯಾಂಕ್ ಡೈರೆಕ್ಟ್ರು. ಇವತ್ತು ಬೆಳಗ್ಗೆ ಮಾ ಮಾಜಿ ಅಧ್ಯಕ್ಷರು ಮಾಲಿನಿ ಶ್ರೀನಿವಾಸ್ ಅವರು ನನ್ನ ಬಗ್ಗೆ ಒಂದು ಆರೋಪ ಮಾಡಿದ್ದಾರೆ. ಅದು ಸತ್ಯಕ್ಕೆ ಸುಳ್ಳು, ದೂರವಾದದ್ದು. ಕಾರಣ ಏನಂದರೆ, ಒಂದು ಇಪ್ಪತ್ತು ದಿವಸಗಳ ಹಿಂದೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಬಂತು, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಬಂತು. ನನಗೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿ ಬಿ ಜೆ ಪಿ ಜೊತೆ ಆಗಲಿಲ್ಲ ಅಂದ್ಬಿಟ್ಟು ನನಗೆ ಅಲ್ಲಿ ಅಲ್ಲಿ ಜೊತೆಯಲ್ಲಿ ಇದ್ದೆ, ನಾನು ಸೋಲ್ಸೋಕೆ ಪ್ರಯತ್ನ ಮಾಡ್ತಾಯಿದ್ರು. ಆದ್ದರಿಂದ ನಾನು ದೂರ ಬಂದು ಆಚೆ ಇದ್ದೆ. ಆವಾಗ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು, ನಮ್ಮ ಶರತ್ ಬಚ್ಚೇಗೌಡರು, ನಮ್ಮ ಶಾಸಕ ಪ್ರದೀಪ್ ಅವರು ಕರೆದು, ನೀನು ಕಾಂಗ್ರೆಸ್ ಪಕ್ಷದಲ್ಲಿ, ನಮ್ಮ ಮುರಳೀರವರು ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಆಗಬೇಕು ಅಂತ ಕರೆದು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಆದೆ. ಆಮೇಲೆ ಪ ಪ ಗ್ರಾಮ ಪಂಚಾಯತ್ ಚುನಾವಣೆ ಬಂತು. ನನ್ನ ಜೊತೆ ಆರು ಜನ ಮೆಂಬರ್ಸ್ ಬಂದರು. ಅದಕ್ಕೆ ಮಾಲಿನಿ ಶ್ರೀನಿವಾಸ್ ಅವರು ಆ ಒಂದು ಅವಿಶ್ವಾಸ ನಿರ್ಣಯ ಆದಮೇಲೆ ಕೆಲವು ಆರೋಪಗಳನ್ನು ಮಾಡಿದ್ದಾರೆ. ಅದು ಸತ್ಯಕ್ಕೆ ದೂರವಾದದ್ದು. ಏನು ಗೊತ್ತಾ, ಅವರು ಮಕ್ಕಳದು ನ್ಯಾಯ ಮಾಡಬೇಕಾಗಿತ್ತು. ಅವ್ರು ಕರೆದ್ರು, ಇದು ಮಕ್ಕಳು ಭಾಗ ಕೇಳ್ತಾ ಇದ್ದಾರೆ, ಮಾತಾಡಬೇಕು ಅಂದರು. ಸರಿ ಬಾಮ್ಮ, ನಾಳೆ ಬಾಮ್ಮ ಮಾತಾಡ್ತೀನಿ, ನಾನು ಮೀಟಿಂಗಲ್ಲಿ ಇದ್ದೀನಿ ಅಂತ ಹೇಳಿದ್ದೀನಿ.
ಏನೋ ಅವರು ನಮ್ಮನ್ನ ಮಂಚಕ್ಕೆ ಕರೆದಿದ್ದಾರೆ, ಆ ವಿಡಿಯೋ ಕೂಡ ಆಡಿಯೋ ಕೂಡ ನನ್ನ ಹತ್ರ ಇದೆ ಅಂತ ಹೇಳ್ತಾರೆ.
ಅದು ಸುಳ್ಳು, ಸುಳ್ಳದು.
ಹ್ಮ್
ಅದು ನಾನು ದೇವಸ್ಥಾನದಲ್ಲಿ ಮಾತಾಡ್ತಾ ಇದ್ದೀನಿ.
ಹ್ಮ್
ಈಗ ಇದು ನಿನ್ನೆ ಮೊನ್ನೆ ಯಮನು ಸುಮ್ಮನೆ ಇದ್ಲು, ಮಾಲಿನಿ ಶ್ರೀನಿವಾಸ್ ಅವರು ಮಾತಾಡಬೇಕು ಮಾತಾಡಿದ್ದಾರೆ. ಆದರೆ ನಿನ್ನೆಲ್ದ ಮೊನ್ನೆ ಇವತ್ತು ಬುಧವಾರ ಬುಧವಾರ ಎಂ ಪಿ ಸುಧಾಕರ್ ಅವರು ಮನೆ ಕರೆಸಿ ನೀನು ಜೆ ಸಿ ಬಿ ಮಂಜು ಅವ್ರ ಬಗ್ಗೆ ಆರೋಪ ಮಾ ಇದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಹೇಳಿ ಕಳಿಸಿದ್ದಾರೆ.
ಈ ತರ
ಹಾಂ, ಅಲ್ಲಿ ಅವ್ರ ಮನೆಯಿಂದ ನಂಗೆ ಫೋನ್ ಮಾಡಿದ್ರು, ನಿಮ್ಮ ಇವ್ರು ಬಂದಿದ್ದಾರೆ, ಹೋಗಿ ಪ್ರೆಸ್ ಮೀಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು.
ನಿಮ್ಮ ರಾಜಕೀಯ ಮುಗಿಸೋ ಹುನ್ನಾರ ಏನಾದ್ರು ನಡೀತಿದೆಯಾ?
ಹಂಡ್ರೆಡ್ ಪರ್ಸೆಂಟ್ ನಿಜ. ನನ್ನ ತುಳಿಯೋ ಒಂದು ನನ್ನ ತೇಜೋವಧೆ ಮಾಡಬೇಕು ಅಂತೇಳಿ ಈ ಥರ ಮಾಡ್ತಾ ಇದ್ದಾರೆ.
ನೀವು ಕಾನೂನು ರೀತಿ ಹೋರಾಟ ಮಾಡ್ಬೋದಲ್ವಾ ಅವರು?
ಸರ್, ಅವ್ರ ಆರೋಪಕ್ಕೆ ನೀವೇನು ಕ್ರಮ ಕೈಗೊಳ್ಳಿ?
ಈಗ ನಾನು ಎಲ್ಲ ರೆಡಿ ಲಾಯರ್ ಮಾತಾಡಿದ್ದೀನಿ. ಈಗ ಮಾನಷ್ಟ ಮೊಕದ್ದಮೆಗೆ ಎಲ್ಲ ಪ್ರಯತ್ನ ಇದು ಮಾಡ್ತಾ ಇದ್ದೀನಿ.
ಸರ್, ಈಗ
ಅಲ್ಲಿ ಬಂದು ಮಾ
ಅವೆಲ್ಲ ಸುಳ್ಳು ಸರ್. ಅವರು ಸೋತಿರೋದು ಹತಾಶೆಗೆ ಆ ಥರ ಹೇಳ್ತಾ ಇದ್ದಾರೆ ಅಷ್ಟೇ.
ಅಲ್ಲಲ್ಲ, ಇದೇ ಉದ್ದೇಶಕ್ಕೆ ನೀವು ಮಂಚಕ್ಕೆ ನಿರಾಕರಿಸಿದ್ರು ಅನ್ನೋ ಉದ್ದೇಶಕ್ಕೆ ಅವ್ರನ್ನ ಅಧ್ಯಕ್ಷಗಿರಿಯಿಂದ ಇಳಿಸಿದ್ದಾರೆ ಅಂತ ಹೇಳ್ತೀವಿ.
ಇಲ್ಲ ಸರ್, ಈಗ ಅವರು ವಿಶ್ವಾಸ ಅಧ್ಯಕ್ಷರಾಗಿ ಅವ್ರ ವಿಶ್ವಾಸ ಉಳಿಸ್ಕೊಳ್ಳಿಲ್ಲ ಅಂದ್ರೆ ನಾನೇನು ಮೆಂಬರಾ? ಅವ್ರ ವಿಶ್ವಾಸ ಉಳಿಸ್ಕೊಂಡಿಲ್ಲ ಅಂದ್ರೆ ನಾನೇನು ಮಾಡಲಿ?
ಮತ್ತೆ ಭ್ರಷ್ಟಾಚಾರಕ್ಕೆ ನಾವು ಕೈ ಜೋಡಿಸಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಇವೆಲ್ಲ ಒಂದು ಹುನ್ನಾರಗಳನ್ನ
ಅದು ಅವ್ರ ಪಂಚಾಯತಿ ಅವ್ರ ಸಮಸ್ಯೆ ಸರ್, ಪಂಚಾಯತಿ ಮೆಂಬರ್ಸ್ ಅವ್ರಿಗೆ ಸೇರ್ಬಿಟ್ಟಿದ್ದು.
ಮಾಡ್ಕೊಂಡು ಇದ್ದಾರೆ. ತುಂಬಾ ಜನ ಪುರುಷರಿದ್ದಾರೆ, ಆದ್ರೂ ನಾನು ಯಾಕೆ ಅವ್ರ ಮೇಲೆ ಎಲ್ಲರ ಮೇಲೂ ಮಾಡ್ತಿಲ್ಲ, ಇವ್ರ ಮೇಲೆ ಮಾತ್ರ ಮಾಡ್ತಾ ಇದ್ದೀನಿ?
ಈಗ ಈಗ ಪ ಈಗ ಅವರು ಇದು ಮಾಡಿರೋದು ಒಬ್ಬಳೇ, ಇನ್ನು ಮೂರನೇ ವ್ಯಕ್ತಿ ಏನಾದ್ರು ಮಾತಾಡಿದ್ರೆ ಅದಕ್ಕೆ ನನಗೆ ಇದು ಕೊಡ್ತಾ ಇದ್ದೆ.
ಇದು ಅವ್ರು ನಿಜವಾಗ್ಲೂ ಕರೆದಿದ್ದಾರೆ ಅಂತ ಹೇಳಿ.
ಇದು ಪ್ರೆಸ್ ಮೀಟ್ ಮಾಡಿದ್ದು ಒಬ್ಬರೇ.
ನೀವು ಆ ರೀತಿ.
ಸುಳ್ಳು ಸರ್. ನಾನು ನಮ್ಗೆ ಅಕ್ಕ ತಂಗಿ ಆಗಬೇಕು, ನಮ್ಮ ಸಂಬಂಧಿಕರೇ, ನಮ್ಮ ಅತ್ತೆ ಮಗಳ, ನಮ್ಮ ಅತ್ತೆ ಮಗನಿಗೆ ಸೊಸೆ ಆಗಿವು.
ಈ ಈ ಒಂದು ವಿಚಾರ ಈ ಈ ಒಂದು ವಿಚಾರದಲ್ಲಿ ನೀವು ಯಾವ ರೀತಿಯ ಕ್ರಮ ವಹಿಸ್ತೀರಾ ಅವ್ರ ಮೇಲೆ?
ಈಗ ಲಾಯರ್ನೆಲ್ಲ ಮಾತಾಡಿದ್ದೀನಿ, ಮಾನನಷ್ಟ ಮೊಕದ್ದಮೆಗೆಲ್ಲ ಕೇಸ್ ಹಾಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.